TEJ PRABHU ವಾಹಿನಿಗೆ ಸ್ವಾಗತ. ಇಂದು ಸೋಮವಾರ ದಿನಾಂಕ 28 ಜುಲೈ 2025ರಂದು ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯಲ್ಲಿ ಅಚ್ಚರಿಯ ಬೆಳವಣಿಗೆಗೆ ಸಾಕ್ಷಿಯಾಗಿದೆ. ಉಭಯ ರಾಜಕೀಯ ನಾಯಕರು ಒಂದಾಗಿ ಕಾರ್ಖಾನೆ ಮುಂದಿನ ಹಂಗಾಮಿಗೆ ನೇತೃತ್ವವನ್ನು ವಹಿಸಿ ಮುಂದೆ ನಡೆಸುವ ಘೋಷಿಸಿದ ನಾಯಕರು. ಈ ಒಂದು ಕಾರ್ಖಾನೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದ ಕಾರ್ಖಾನೆ ಅಧ್ಯಕ್ಷ ಬಸವರಾಜ್ ಕಲ್ಲಟ್ಟಿ, ಮಾಜಿ ಸಚಿವ ಎ ಬಿ ಪಾಟೀಲ್ ಹಾಗೂ ಮಾಜಿ ಸಂಸದ ರಮೇಶ್ ಕತ್ತಿ ಮಾರ್ಗದರ್ಶನದಲ್ಲಿ ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿಯ ಬರುವ ಹಂಗಾಮು ಪ್ರಾರಂಭಿಸಲಿದೆ ಎಂದು ಘೋಷಿಸಿದರು. ಇದೇ ಸಂದರ್ಭದಲ್ಲಿ ಎ ಬಿ ಪಾಟೀಲ್ ಮಾತನಾಡಿ, ಹುಕ್ಕೇರಿ ತಾಲೂಕಿನ ಸಹಕಾರ ರಂಗ ಉಳಿಸಲು ಹಾಗೂ ರೈತರ ಹಿತಕ್ಕಾಗಿ ನಾನು ಮತ್ತು ಕತ್ತಿ ಕುಟುಂಬ ಪಕ್ಷಾತೀತವಾಗಿ ಒಂದಾಗಿ ಕಾರ್ಖಾನೆ ಮುನ್ನಡೆಸುವ ಉದ್ದೇಶ ಹೊಂದಿದ್ದೇವೆ ಎಂದು ಅವರು ಘೋಷಿಸಿದರು. ದಿವಂಗತ ಅಪ್ಪನಗೌಡ ಪಾಟೀಲ್, ದಿವಂಗತ ಬಸವನಗೌಡ ಪಾಟೀಲ್, ದಿವಂಗತ ವಿಶ್ವನಾಥ್ ಕತ್ತಿ, ದಿವಂಗತ ಉಮೇಶ್ ಕತ್ತಿ ಸೇರಿದಂತೆ ನಾನು, ರಮೇಶ್ ಕತ್ತಿ ಹಾಗೂ ನಿಖಿಲ್ ಕತ್ತಿ ಎಲ್ಲರಿಗೂ ಕಾರ್ಖಾನೆಯೇ ವಿಧಾನಸಭೆ ಮತ್ತು ಸಂಸತ್ತು ಪ್ರವೇಶಿಸುವ ನೇರ ಅವಕಾಶ ಒದಗಿಸಿಕೊಟ್ಟಿದೆ. ಈ ಒಂದು ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ರೈತರ ಉಳಿವಿಗಾಗಿ, ಈ ಭಾಗದ ಕಬ್ಬು ಬೆಳೆಯರಿಗಾಗಿ ಮತ್ತು ಕಾರ್ಮಿಕರ ಹಿತಕ್ಕಾಗಿ ಈ ಒಂದು ಕಾರ್ಖಾನೆಯನ್ನು ಮುಂದುವರಿಸುತ್ತೇವೆ ಎಂದು ಅವರು ಇಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಒಂದು ಎ ಬಿ ಪಾಟೀಲ್ ಮತ್ತು ರಮೇಶ್ ಕತ್ತಿ ಒಂದೇ ಆದ್ದರಿಂದ ಕಾರ್ಯಕರ್ತರಲ್ಲಿ ಮತ್ತು ರೈತರಲ್ಲಿ ಹರ್ಷ ಉಂಟಾಗಿದೆ.
ವಿನಯ್ ಪಾಟೀಲ್ ಸೆಟ್ರೈಟ್ ಅದ, ಏನು ನಂದು ಗರ್ಜಿಲ್ಲ, ಅವ್ರದ್ದು ಗರ್ಜಿಲ್ಲ, ಅವ ಆರಾಮದ. ಮತ್ತೆ ಈಗ ನಂದು ಈ ಮೂರು ಮಂದಿ ಕರ್ದಿಲ್ಲ, ನಿಖಿಲ್ ಕತ್ತಿಗೂ ಗರ್ಜಿಲ್ಲ, ಪವನ್ ಕತ್ತಿಗೂ, ಪೃಥ್ವಿ ಕತ್ತಿಗೂ ಗರ್ಜಿಲ್ಲ, ಪವನ್ ಕತ್ತಿಗೂ ಗರ್ಜಿಲ್ಲ, ಅವ್ರ ಮಕ್ಕಳು ಆರಾಮದ. ಆದ್ರೆ ನಮಗೆ ತಲೆ ಇಬ್ಬರಿಗೂ ಚಿಂತೆ ಕಾಲಾಗತ್ತದ, ನಮ್ಮ ತಾಲೂಕ ಸುರಕ್ಷಿತವಾಗಿರಬೇಕು ಅನ್ನೋದು ಒಂದೇ ನಮ್ಮಿಬ್ಬರಿಗೂ ಚಿಂತೆ.
ಮತ್ತು ಅದನ್ನು ಸುರಕ್ಷಿತವಾಗಿಡುವಂತ ಕೆಲಸ ವಿನಯ್ ಪಾಟೀಲ್ ತನ್ನ ಕೆಲಸ ತಾ ಮಾಡಲಿ, ನಿಖಿಲ್ ಕತ್ತಿ ತನ್ನ ಕೆಲಸ ತಾ ಮಾಡಲಿ, ಪೃಥ್ವಿ ಕತ್ತಿ ಯಾವ ಮಾಡಲಿ, ಪವನ್ ಕತ್ತಿ ಯಾವ ಮಾಡಲಿ. ನಾವಿಲ್ಲಿ ಆಡಳಿತ ಮಂಡಳಿ, ನಾನು, KB Patil, ತಾಲೂಕಿನ ಜನರ ಚಿಂತನೆ ಮಾಡುವ ಮುಖಾಂತರ ಅದನ್ನು ಸಂರಕ್ಷಣೆ ಮಾಡುವ ಸಲುವಾಗಿ ನಾವಿಬ್ಬರು ಕೂಡಿ ಇವತ್ತು ಹೊರಗೆ ಬಂದೀವಿ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತು ಸ್ವಲ್ಪ ಎಲ್ಲರೂ ಹಿತ್ತಾಳಿ ಕಿವಿ ಇದ್ರೆ ಅದನ್ನು ಸುದ್ದಿ ಮಾಡ್ಕೊಳ್ಳಿ. ಯಾಕಂದ್ರೆ ಇತ್ತಿತ್ತಾಗಿ ಹಿತ್ತಾಳಿ ಕಿವಿ ಭಾಳ ಆಗತ್ತೆ. ಹಿತ್ತಾಳಿ ಕಿವಿ ಏನು ಮಾಡ್ತದೆ? ಕೆಡಿಸ್ತೈತಿ ಭಾಳ. ನನ್ನ ನಂಬರ್, ಮೊಬೈಲ್ ನಂಬರ್ ಎಲ್ಲರಿಗೂ ಗೊತ್ತು. ಕುಮಾರಣ್ಣ ನಮ್ಮ ಮೊಬೈಲ್ ನಂಬರು ಎಲ್ಲರಿಗೂ ಗೊತ್ತು. ಏನ್ರಿ ನಿಮ್ಗೆ ಅಲ್ಲದ್ದು ಬರ್ಲದ್ದು ಸುದ್ದಿ ಬಂದ್ರೆ ನೇರವಾಗಿ ನಾನು ಕೇಳಿ. 24x7 ನಾನು ಡ್ಯೂಟಿ ಆಗಿರ್ತದೆ. ರಾತ್ರಿ ಏನು ಯಾಕಾಗಿದ್ರು ಎದ್ದು ಫೋನ್ ಇಡ್ತಾನೆ. ಅವ್ಯಾವ ಹಂಗ್ಯಾಗತ್ತೀಗ ವಿನಯ್ ಕಡ್ಕಿ ಅಣ್ಣಾರಿ ಕರ ತಿರುಗೈತಿ, ದನಗಳು ಡಾಕ್ಟರ್ ಬರಲ್ಲ ಅಂದ್ರೆ ಅವ್ನ ಕರ ಸಾಯ್ತೈತಿ. ಮತ್ತೆ ಆಗ ನೀವು ಕೂಡ್ರಿ ಅನ್ನುವಂಥ ಜನರ ಒಕ್ಕಲು ಒಳಗಿನ ಮನುಷ್ಯನಾಗಿನ ಮಾತು ಬಂದಂತ ಸಂದರ್ಭದಲ್ಲಿ ನಿಮ್ಮ ಮನುಷ್ಯನಲ್ಲಿ ಒಳಗಿನ ಏನು ಭಾವನೆ, ಯಾಕಂದ್ರೆ ಮನುಷ್ಯ ತನ್ನ ದುಃಖ ತೋಡ್ಕೊಳ್ಳೋ ಮುಂದೆ ಹೆಂಗೆ ಹೇಳ್ತೈತೆ, ಆ ಒಳಗಿನ ಭಾವನೆಯನ್ನು ನೀವು ನಿಮಗಿಬ್ಬರಿಗೂ ಕೂಡ ಅವಶ್ಯಕತೆ ಇಲ್ಲ. ಖರೆ ನಮ್ಮ ಹೊಲ ಮಣಿ, ನಮ್ಮ ಮನಿತನ, ನಮ್ಮ ಹಳ್ಳಿಗಳ, ನಮ್ಮ ಊರುಗಳ ಉಳಿಬೇಕಾದ್ರೆ ನೀವಿಬ್ರು ಕೂಡ್ಲೇಬೇಕು ಅನ್ನುವಂಥ ಚಿಂತನೆಗೆ ಕೂಡಿದೀವಿ. ಅದೇ ಪ್ರಕಾರ ಇಬ್ರು ಕೂಡಿ AB Patil ಇರ್ಬೋದು, ನಾನಿರ್ಬೋದು, ನಿಖಿಲ್ ಕತ್ತಿ ಇರ್ಬೋದು, ವಿನಯ್ ಪಾಟೀಲ್ ಇರ್ಬೋದು, ಪವನ್ ಕತ್ತಿ ಇರ್ಬೋದು, ಪುಟ್ಟಿ ಕತ್ತಿ ಇರ್ಬೋದು, ಅಥವಾ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತು ಗಣ್ಯಮಾನ್ಯರಿರ್ಬೋದು, ಕೂಡುದ್ರ ಜೊತೆಗೆ ಈ ತಾಲೂಕ ಪ್ರತಿಯೊಂದು ಊರು, ಪ್ರತಿಯೊಂದು ರೈತರ ಮನೆ, ಪ್ರತಿಯೊಂದು ಕಾರ್ಮಿಕರ ಮನೆ, ಪ್ರತಿಯೊಂದು ಗಲ್ಲಿಯನ್ನು ಸಂರಕ್ಷಣೆ ಮಾಡುವಂತ ಜವಾಬ್ದಾರಿಯನ್ನು ನಾವು ತಗೊಳ್ತೇವೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ ಒಂದು ವಿಷಯದಲ್ಲಿ ನಾವು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ವಿಷಯಗಳನ್ನ ದೂರ ಮಾಡಿ ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಈ ಸಂಸ್ಥೆ ದಿವಂಗತ ಅಪ್ಪನಗೌಡ ಪಾಟೀಲರನ್ನು ನಾವು ನೆನೆಸ್ಕೋಬೇಕು. ಸಹಕಾರ ಮಹರ್ಷಿ, ಸ್ವತಂತ್ರ ಹೋರಾಟಗಾರರಾಗಿರ್ತಕ್ಕಂಥ ದಿವಂಗತ ಅಪ್ಪನಗೌಡ ಪಾಟೀಲರು, SI ಪಾಟೀಲರು, MP ಪಾಟೀಲರು, ಬಸಗೌಡ ಪಾಟೀಲರು, ವಿಶ್ವನಾಥ್ ಕತ್ತಿಯವರು, ದಿವಂಗತ ಉಮೇಶ್ ಕತ್ತಿಯವರು, ಸಾಕಷ್ಟು ಇವತ್ತು ಪಾಟೀಲ್ ಕುಟುಂಬ ಮತ್ತು ಕತ್ತಿ ಕುಟುಂಬ ರಾಜಕೀಯವಾಗಿ ಏನಾದರೂ ಬೆಳೆದಿದ್ರೆ ಈ ಸಂಸ್ಥೆ ಅದಕ್ಕೆ ಕಾರಣೀಭೂತ ಅನ್ನೋ ಮಾತನ್ನ ಸ್ಪಷ್ಟವಾಗಿ ಸಂದರ್ಭ ಹೇಳ್ತಾ ಇದ್ದೀನಿ.
ಇವತ್ತು ವಿಶ್ವನಾಥ್ ಕತ್ತಿ, ದಿವಂಗತ ವಿಶ್ವನಾಥ್ ಕತ್ತಿ ಅವರು MLC ಆಗಬೇಕಾದ್ರೆ, ದಿವಂಗತ ವಿಶ್ವನಾಥ್ ಕತ್ತಿ ಅವರು ಇವತ್ತು ಸಹ MLA ಆಗಬೇಕಾದ್ರೆ, ದಿವಂಗತ ಬಸವಗೌಡ ಪಾಟೀಲ್ ಅವರು MLC ಆಗಬೇಕಾದ್ರೆ ಈ ಒಂದು ಸಂಸ್ಥೆ ಕಾರಣ, ಈ ಸಂಸ್ಥೆ ಆಶೀರ್ವಾದ ಕಾರಣ ಮಾತ್ರ ಹೇಳ್ತಾ ಇದ್ದೀನಿ.
ಉಪಸ್ಥಿತಿ ಕಾರ್ಖಾನೆಯ ಅಧ್ಯಕ್ಷರು ಬಸವರಾಜ್ ಕಲ್ಲಟ್ಟಿ, ಜನಪ್ರಿಯ ಶಾಸಕ ನಿಖಿಲ್ ಉಮೇಶ್ ಕತ್ತಿ, ಯುವ ಧುರೀಣರಾದ ಪವನ್ ಕತ್ತಿ, ಪೃಥ್ವಿ ಕತ್ತಿ, ಯುವ ನಾಯಕ ವಿನಯಗೌಡ ಪಾಟೀಲ್, ಕಾರ್ಖಾನೆ ಉಪಾಧ್ಯಕ್ಷ ಅಶೋಕ್ ಕತ್ತಿ, ನಿರ್ದೇಶಕರಾದ ಪ್ರಭುದೇವ್ ಪಾಟೀಲ್, ಅಪ್ಪಾಸಾಹೇಬ್ ಶಿರ್ಕೋಳಿ, ಸುರೇಶ್ ದೊಡ್ಡಲಿಂಗನವರ್, ಬಸವರಾಜ್ ಮರಡಿ, ಬಾಬಾ ಸಾಹೇಬ್ ಅರಗೋಳಿ, ಸುರೇಶ್ ಬೆಂಗರ್, ಶಿವನಾಯಕ್ ನಾಯ್ಕ್, ಮುಖಂಡರಾದ ಗಜಾನನ್ ಕೋಳಿ, ಸುನೀಲ್ ಪರ್ವತರಾವ್, ಪವನ್ ಕನಗಲಿ, ಶಿವಾನಂದ ಮುನ್ಸಿ, ಪ್ರಶಾಂತ್ ಪಾಟೀಲ್, ಅಶೋಕ್ ಪಾಟೀಲ್, ವೀರೇಶ್ ಜಾಧವ್, ದುಂಡಪ್ಪ ಹೆದ್ದೂರಿ, ಡಾಕ್ಟರ್ BA Pujar ಆಡಳಿತಾಧಿಕಾರಿಗಳು, ಅದೇ ರೀತಿ ಪುರಸಭೆ ಉಪನಗರಾಧ್ಯಕ್ಷ ಸಚಿನ್ ಬೋಪ್ಲೆ, ಪುರಸಭೆ ಸದಸ್ಯರು ಚಿದಾನಂದ್ ಕರದನವರ್, ಪ್ರಶಾಂತ್ ಕೋಳಿ, ರೋಹನ್ ನೇಸ್ರಿ, ಕುಮಾರ್ ಕಬ್ಬೂರಿ, ಮಹಾದೇವ್ ಕ್ಷೀರ್ಸಾಗರ್, ಅಶೋಕ್ ಮಸ್ತಿ, ಅಲ್ತಾಫ್ ಶಾಯನವರ್, ನಜೀರ್ ಮಸ್ತೋಳಿ, ಸುಭಾಷ್ ಕಾಸಾರ್ಕರ್, ಮಹಾದೇವ್ ಕೇಸರ್ಕರ್, ಶಿವನಗೌಡ ಪಾಟೀಲ್, ಮಾಜಿ ಸೈನಿಕರು ಬಾಳೇಶ್ ಪರೀಟ್, ರಾಜು ಗಿಡ್ಡಾಳಿ, ಆಡಳಿತಾಧಿಕಾರಿ ಡಾಕ್ಟರ್ BA Pujar, SDS ನಿರ್ದೇಶಕರು RB Patil, Raju Kamte, Santosh Sure, Raju Kori, Anil Khanai, Rayappa Yashwant, Gundu Patil, Annagowda R Patil, Bharat Punde, Sagar Patil, Ramesh Chougla, Raju Patil, ಅದೇ ರೀತಿ ತಾತ್ಯಾಸಾಹೇಬ್ ಜಾಧವ್, ಈಶ್ವರ್ ಕಂಕನವಾಡಿ, ಕುಮಾರ್ ಮಗ್ದುಮ್, ಶಿವಶಂಕರ್ ಬಾಡ್ಕರ್, ಬಸವರಾಜ್ ಗಿರ್ಗಾವಿ ಹಾಗೂ ಇನ್ನಿತರ ಕಾರ್ಯಕರ್ತರು ಮತ್ತು ಕಬ್ಬು ಬೆಳೆಗಾರರು, ರೈತರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.